ನಾವು ಇಲ್ಲಿ ಸ್ಟಾರ್ಟ್ ಆದಂಗಿಂದ ತಿಂಗಳ ತಿಂಗಳೂ ಬರ್ತಾ ಇದ್ದೀವಿ. ಪ್ರತಿ ಅಮಾವಾಸ್ಯೆ ದಿನ ಪೂಜೆ ನಡೆಯುತ್ತೆ, ಮೃತ್ಯುಂಜಯ ಹೋಮ ನಡೆಯುತ್ತೆ. ತುಂಬ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಮೃತ್ಯುಂಜಯ ಹೋಮ. ಹಾಗೆ ಇಲ್ಲೇ ನಾವಿರೋದು ಚಿಕ್ಕಬಾಣವರ ಪೋಸ್ಟ್ ಇರೋದ್ರಿಂದ ನಾವು ಪ್ರತಿ ಅಮಾವಾಸ್ಯೆ ದಿನನೂ ಬರ್ತೀವಿ. ಇಲ್ಲಿ ಏನೇ ದುಷ್ಟಶಕ್ತಿಗಳು ಅಥವಾ ಮನೇಲಿ ಏನೇ ನಮಗೆ ಏಳ್ಗೆ ಆಗ್ತಾ ಇಲ್ಲ, ಆ ಥರದ್ದು ಏನೇ ಇದ್ದರೂ ಕೂಡ ಇಲ್ಲಿ ಬಂದು ನಾವು ಬೇಡ್ಕೊಂಡು, ಹಾಗೆ ಈ ಮೃತ್ಯುಂಜಯ ಹೋಮಕ್ಕೆ ಪ್ರತಿ ಅಮಾವಾಸ್ಯೆ ದಿನ ಮನೆಗಳಲ್ಲಿ ಒಣಮೆಣ್ಸಿನ್ಕಾಯಿನ ನಿವಾರಿಸ್ಬಿಟ್ಟು ಇಲ್ಲಿ ತಂದು ಕೊಡ್ತೀವಿ. ಇಲ್ಲಿ ಹೋಮಕ್ಕೆ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಏನೇ ಕಷ್ಟ ಸುಖಗಳಿದ್ರೂ ಇಲ್ಲಿ ನಿವಾರಣೆ ಆಗುತ್ತೆ. ಇದು ಈ ರೇಣುಕಾ ಯಲ್ಲಮ್ಮನ ನಂಬಿಕೆ.
ತಾಯಿ ಬಗ್ಗೆ
ಅಮ್ಮನವ್ರ ಬಗ್ಗೆ ಕಣ್ತುಂಬ ತುಂಬ್ಕೊಳ್ಳೋದೇ ಒಂದು ಖುಷಿ, ಸಂತೋಷ. ಹೇಳೋದಕ್ಕೆ ಎರಡು ಮಾತು ಸಾಕಾಗಲ್ಲ. ನಾವು ಪ್ರತಿ ತಿಂಗಳು ಬಂದು ಇಲ್ಲಿ ಹರಕೆಗಳು ಏನೇ ಇದ್ರೂ ಕೂಡ ತೀರ್ಸ್ಕೊಂಡು ಹೋಗ್ತೀವಿ.
ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮ ಎಲ್ಲಮ್ಮನಿಗೆ ಹೇಳೋಷ್ಟು ತುಂಬ ಒಳ್ಳೇದು ಮಾಡಿದ್ದಾಳೆ. ಆದರೆ ನಂಬಿದ್ದೀವಿ, ನಂಬಿದ್ರು ಕೈ ಬಿಡಲ್ಲ, ನಂಬಿಕೆಯಿಂದ ಬರಬೇಕು. ಹಂಗಾಗಿ ನಮ್ಮ ತಾಯಿ ಅಂದರೆ ನಮ್ಮ ಖುಷಿ, ನಮ್ಮ ಮನೆ ದೇವರು ನಮ್ಮ ಎಲ್ಲಮ್ಮ ತಾಯಿ. ನಾವು ಏನೇನೋ ಅಂದ್ಕೊಂಡಿದ್ದೆಲ್ಲ ನೆರವೇಳುತ್ತೆ. ಅದಕ್ಕೋಸ್ಕರ ನಾವು ಅಮಾವಾಸ್ಯೆ ಪೌರ್ಣಮಿ ತಪ್ಪದಂಗೆ ನಾವು ಬರ್ತಾ ಇರ್ತೀವಿ.
ತಮ್ಗೆ ಯಾವ ರೀತಿ ಅನುಭವ ಆಗಿದೆ?
ನನಗೊಂದು ಸ್ವಲ್ಪ ದೊಡ್ಡ ಆಪ್ರೇಷನ್ ಆಗಿತ್ತು, ಹೊಟ್ಟೆಯಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು. ಅದನ್ನು ಯಮ್ಮನ ಫಸ್ಟು ನಾನು ಅದು ಅರ್ಪಿಸ್ಬಿಟ್ಟು ನಾನು ಹೋಗಿದ್ದೆ ಯಮ್ಮನಿಗೆ. ಓಪನ್ ಇರಲಿಲ್ಲ, ಆದರೂ ಬಾಗ್ಲೆಲ್ಲ ಯಮ್ಮನ್ನ ಬೇಡ್ಕೊಂಡು ನಾನು ಪೂಜೆ ಅರ್ಪಿಸಿ ಹೋದೆ. ಆದರೆ ನಾನು ದೊಡ್ಡ ಆಪ್ರೇಷನ್ ಆಗಿ ನಾನು ಮನೆಗೆ ಬಂದೆ. ಬಂದ್ರೂ ನಾನು ಮನೇಲಿ ನಮ್ಮ ತಾಯಿ ಮನೇಲಿ ಒಂದು ತಿಂಗಳಿದ್ದೆ. ಆದರೂ ಯಮ್ಮನೇ ಕಾಣಿಸ್ಕೊಂತ ಇದ್ಲು ನನಗೆ. ನಾನು ಬರಬೇಕು ಯಮ್ಮನ ಹತ್ರ, ನಾನು ಫಸ್ಟು ಬೇಗ ಸತ್ತೋಗ್ತೀನಿ ಅನ್ನೋಷ್ಟು ಇದ್ದಿತ್ತು. ಆ ಯಮ್ಮನ ಬಂದು ದರ್ಶನ ಮಾಡಿದ ತಕ್ಷಣ ನಾನು ಸ್ವಲ್ಪ ಆರೋಗ್ಯವಾಗಿದ್ದೀನಿ, ಪರವಾಗಿಲ್ಲ.
ತಾಯಿ ಬಗ್ಗೆ ನಂಬಿಕೆ ಇದೆ.
ತಾಯಿ ಮೇಲೆ ನಂಬಿಕೆ, ತುಂಬ ನಂಬಿಕೆ ಇದೆ ನನಗೆ. ಎಲ್ಲಮ್ಮ ಅಂದರೆ ನನಗೆ ಪ್ರಾಣ, ಆ ಯಮ್ಮ ಅಂದರೆ ನನಗೆ ಅಷ್ಟೊಂದು ಪ್ರೀತಿ. ಎಲ್ಲರಿಗೂ ನಂಬ್ದವ್ರಿಗೆ ಕೈ ಬಿಡಲ್ಲ ನಮ್ದು.
ನಾವು ಇದಕ್ಕಿಂತ ಮುಂಚೆ ಎಲ್ಲಮ್ಮ ತಾಯಿನ ನಂಬಿರಲಿಲ್ಲ. ಎಲ್ಲಮ್ಮ ತಾಯಿನ ನಂಬಿದ ಮೇಲೆ ನಮಗೆ ಒಳ್ಳೆಯದೇ ಆಗಿದೆ. ಇಲ್ಲಿ ಗಂಟ ನಾವೇನೇನು ಅನ್ಕೊಂಡ್ ಬಂದಿದ್ರೆ ಅಮ್ಮ ನಮಗೆ ನಡ್ಸ್ಕೊಟ್ಟಿದ್ದಾಳೆ. ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮ್ ಇದೆ. ನಾವು ಇದೇ ಸರಿ ಫಸ್ಟ್ ಟೈಮ್ ಬಂದಿರೋದು. ನನ್ನ ಮಗಳಿಗೊಂದು ಒಳ್ಳೇದಾಗಲಿ ಅಂತ ಇಲ್ಲಿಗೆ ಬಂದಿದ್ದೀರಿ.
ನಿಮ್ಗೆ ಏನು ಅನ್ನಿಸ್ತಾ ಇದೆ ಇಲ್ಲಿ ಬಂದೆಲ್ಲ? ಅನುಕೂಲ ಒಳ್ಳೇದಂತ ಇನ್ನೂ ಬರಬೇಕು ಅನ್ನಿಸ್ತಾ ಇದೆ.
ಒಳ್ಳೇದು ಅನಿಸ್ತೈತೆ, ಅನುಕೂಲ ಬರಬೇಕು ಅನಿಸ್ತೈತೆ. ಇನ್ನು ಮರೆಯೋಕ್ಕಾಗಲ್ಲ ಅಮ್ಮನ್ನ. ಇಲ್ಲಿ ಬಂದಮೇಲೆ ಬರ್ತೀರಿ.
ನಿಮಗೆಲ್ಲ ಕಷ್ಟ ಪರಿಹಾರ ಆಗಿದೆ.
ಆಗಿದೆ, ಆಗಿದೆ.
ನಾವೇನೇ ಅಂದ್ಕೊಂಡ್ರು ಅಮ್ಮ ನಮ್ಮನ್ನು ಕೈ ಬಿಡಲ್ಲ, ಯಾವತ್ತೂ ಕೂಡ ನಮ್ಮ ಬೆನ್ನಿಂದ ಇದ್ದೇ ಇರ್ತಾಳೆ. ತುಂಬ ನಂಬಿದ್ದೀವಿ. ನಮ್ಮ ಏನೇ ಅಂದ್ಕೊಂಡ್ರು ಕೂಡ ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ಕೊಡ್ತಾಳೆ. ಕಷ್ಟದಲ್ಲಿದ್ದರೂ ಕೂಡ ಅವಳನ್ನ ನೆನ್ಸ್ಕೊಂಡ್ರೆ ಸಾಕು, ನಮ್ಗೆ ಎಲ್ಲಿಂದಾರು ಯಾವುದೋ ಒಂದು ರೂಪದಲ್ಲಾದ್ರು ಸಹಾಯ ಮಾಡೇ ಮಾಡ್ತಾಳೆ. ಅಷ್ಟೇ ನಂಬಿದ್ದೀವಿ.
ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಿರೋದು. ಇಲ್ಲೇ ಇದ್ರೂ ಗೊತ್ತಿರಲಿಲ್ಲ ಈ ದೇವಸ್ಥಾನದ ಬಗ್ಗೆ. ಪಕ್ಕದ ಮನೆಯವ್ರು ಕರ್ಕೊಂಬಂದರು. ನಾನು ಫಸ್ಟ್ ಟೈಮ್ ಬಂದಾಗ ಒಂಥರ ಮೈಯೆಲ್ಲ ಒಂಥರ ಜುಮ್ ಅನ್ನಿಸ್ತು. ಎಲ್ಲ ಕಡೆ ಹೋದರೆ ಮನೆಯಲ್ಲಿ ಮೆಣಸಿನ್ಕಾಯಿ ಏನಾದರೂ ಒಗ್ಗರಣೆ ಹಾಕಿದ್ರೆ ಫುಲ್ ಘಾಟ್ ತುಂಬಿಕೊಳ್ಳುತ್ತೆ. ಬಟ್ ಇಲ್ಲಿ ಒಂದಷ್ಟು ಮೆಣಸಿನ್ಕಾಯಿ ಹಾಕಿದ್ರು, ಮುಂದೆನೇ ಕೂತ್ಕೊಂಡಿದ್ರು, ಸ್ವಲ್ಪನೂ ಘಾಟು ಹೊಡೆದಿಲ್ಲ. ಅದು ಒಂದು ಫೀಲ್ ಚೆನ್ನಾಗಿತ್ತು. ಈ ದೇವಸ್ಥಾನಕ್ಕೆ ಬಂದು ಮನ್ಸು ನೆಮ್ಮದಿ ಅನ್ನಿಸ್ತು. ಫಸ್ಟ್ ಟೈಮ್ ಬಂದ್ರೂ ಯಾವಾಗೋ ಬಂದಿರೋ ಥರ ಫೀಲ್ ಆಯಿತು ದೇವಸ್ಥಾನಕ್ಕೆ ಬಂದು.
ದೇವ್ರ ಬಗ್ಗೆ ಏನು?
ದೇವ್ರಂತೂ ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲದು. ಫಸ್ಟ್ ಟೈಮ್ ಬಂದಿರೋದು, ಆ ದೇವ್ರ ದರ್ಶನ ಮಾಡಿದ್ದು ನಿಜವಾಗ್ಲೂ ಸಕ್ಕದಾಗಿತ್ತು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಷ್ಟೆ.
ಪ್ರತಿ ಅಮಾವಾಸ್ಯೆ ದಿನ ನಡೀತಕ್ಕಂಥ ಪ್ರತ್ಯಂಗಿರ ಹೋಮ ಭಾರಿ ದೊಡ್ಡ ಮಟ್ಟದಲ್ಲಿ ಈ ದಿನ ನಡೀತು. ಜೊತೆಗೆ ಎಲ್ಲ ನಮ್ಮ ಪ್ರಧಾನ ಅರ್ಚಕರು, ಜೊತೆಗೆ ನಮ್ಮ ಧರ್ಮ ಕಾರ್ಯದರ್ಶಿಗಳು ಮತ್ತು ಅರ್ಚಕರು ಎಲ್ಲ ಸೇರಿ ಅವ್ರ ಫ್ಯಾಮಿಲಿ ಸಮೇತ, ಕುಟುಂಬ ಸಮೇತ ಈ ಒಂದು ಹೋಮನ ತುಂಬ ದೊಡ್ಡ ಮಟ್ಟದಲ್ಲಿ ನಡೆಸ್ಕೊಟ್ಟಿದ್ದಾರೆ. ಹಾಗೆ ಸುಮಾರು ದಿನಗಳಿಂದ ವರ್ಷಾನುಗಟ್ಟಲೆಯಿಂದ ನಡೀತಕ್ಕಂಥ ಹೋಮ ಇದು. ನಮ್ಮ ದಿನನಿತ್ಯ ನಡೀತಕ್ಕಂಥ ನಮ್ಮ ವಿದ್ಯಮಾನಗಳಲ್ಲಿ ಹೇಳ್ಬೇಕು ಅಂತಂದರೆ ಎಲ್ಲ ಜನಗಳಲ್ಲೂ ಈ ಹೋಮ ತಲುಪಿದೆ. ಜೊತೆಗೆ ಸಹಸ್ರಾರು ಭಕ್ತರು ಪ್ರತಿದಿನ ಇಲ್ಲಿ ಭೇಟಿ ಕೊಟ್ಟು, ಜೊತೆಗೆ ಅಮಾವಾಸ್ಯೆ ದಿನ ಈ ಅನ್ನದಾನ, ಹೋಮ, ಹವನ, ಇನ್ನೊಂದು ಮತ್ತೊಂದು ಎಲ್ಲ ಮಾಡಿಸ್ತಾ ಇದ್ದಾರೆ. ಯಾರು ನಮ್ಮ ಪ್ರಧಾನ ಅರ್ಚಕರು ಮತ್ತು ಧರ್ಮದರ್ಶಿಗಳು ಮತ್ತು ಟ್ರಸ್ಟಿಗಳು ಎಲ್ಲ ಸೇರಿ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಇದು ಕರ್ನಾಟಕ ಅಲ್ಲ, ನಮ್ಮ ದೇಶದಾದ್ಯಂತ ನಮ್ಮ ಕರ್ನಾಟಕದಲ್ಲಿ ಎಲ್ಲರಿಗೂ ತಲುಪಿದೆ. ಈ ಹೋಮಕ್ಕೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಅವರು ಏನು ಅನ್ಕೊಂತಾರೋ ಆ ಒಂದು ಕಷ್ಟ ಇನ್ನೊಂದು ಮತ್ತೊಂದು ಎಲ್ಲ ನಿವಾರಣೆ ಆಗ್ತದೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಬಂದು ಈ ಹೋಮದಲ್ಲಿ ಭಾಗವಹಿಸಿ ಅವರೆಲ್ಲ ಇರೋವಂಥ ಇದನ್ನು ಏನೋ ಕಷ್ಟ ಕಾರ್ಪಣ್ಯಗಳನ್ನ ಅವರು ಬಗೆಹರಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಭಕ್ತಾದಿಗಳಲ್ಲಿ ಎಲ್ಲ ಇದರಲ್ಲಿ ವಿನಂತಿ.